ಕೃಷ್ಣ ಚಾಮಿ (ಮಕ್ಕಳ ಪದ್ಯ). ರಚನೆ ಪಾರ್ವತಿ ಶಾಸ್ತ್ರಿ ಪುತ್ತೂರು. ಗಾಯನ ಭುವನೇಶ್ವರಿ ಭಟ್ ಬೆಳ್ಳಾರೆ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಪುಟ್ಟದೊಂದು ಗರಿ ಕಿರೀಟ ಜೊಟ್ಟು ಚೆಂದ ಇದ್ದಾಡ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಪುಟ್ಟದೊಂದು ಗರಿ ಕಿರೀಟ ಜೊಟ್ಟು ಚೆಂದ ಇದ್ದಾಡ. ಕಿಟ್ಟ ಚಾಮಿ ಬಂದಾಡ, ಕಿಟ್ಟ ಚಾಮಿ ಬಂದಾಡ, ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ. ಇಂದು ಪುಟ್ಟು ಮಕ್ಕೋ ಎಲ್ಲ ಚೆಂದ ವೇಷ ಹಾಕುಗು, ಬಂದ ಮುದ್ದು ಮಕ್ಕೋ ಗೋಪಿ ಕಂದರಂಗೆ ಕಾಣುಗು. ಇಂದು ಪುಟ್ಟು ಮಕ್ಕೋ ಎಲ್ಲ ಚೆಂದ ವೇಷ ಹಾಕುಗು, ಬಂದ ಮುದ್ದು ಮಕ್ಕೋ ಗೋಪಿ ಕಂದರಂಗೆ ಕಾಣುಗು. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಪುಟ್ಟದೊಂದು ಗರಿ ಕಿರೀಟ ಜೊಟ್ಟು ಚೆಂದ ಇದ್ದಾಡ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಕಿಟ್ಟ ಚಾಮಿ ಬಂದಾಡ, ಕಿಟ್ಟ ಚಾಮಿ ಬಂದಾಡ. ಭಾರಿ ಚೆಂದ ಮೆರವಣಿಗೆಲಿ ಜೋರು ಹಬ್ಬ ನಡೆಸೋಗು, ಊರು ತುಂಬ ಕೃಷ್ಣ ರಾಧೆ ಸೇರಿ ಗೌಜಿ ಮಾಡೋಗು. ಭಾರಿ ಚೆಂದ ಮೆರವಣಿಗೆಲಿ ಜೋರು ಹಬ್ಬ ನಡೆಸೋಗು, ಊರು ತುಂಬ ಕೃಷ್ಣ ರಾಧೆ ಸೇರಿ ಗೌಜಿ ಮಾಡೋಗು. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಪುಟ್ಟದೊಂದು ಗರಿ ಕಿರೀಟ ಜೊಟ್ಟು ಚೆಂದ ಇದ್ದಾಡ. ಕಿಟ್ಟ ಚಾಮಿ ಬಂದಾಡ, ಕಿಟ್ಟ ಚಾಮಿ ಬಂದಾಡ, ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ. ಇಂದು ಚಾಮಿ ಪೂಜೆ ಮಾಡಿ ವಂದಿಸೆಕ್ಕು ಭಕ್ತಿಲಿ, ಬಂದ ಕಷ್ಟ ದೂರ ಹೋಕು ನಂದ ಕಂದ ನೊಲುಮೇಲಿ. ಇಂದು ಚಾಮಿ ಪೂಜೆ ಮಾಡಿ ವಂದಿಸೆಕ್ಕು ಭಕ್ತಿಲಿ, ಬಂದ ಕಷ್ಟ ದೂರ ಹೋಕು ನಂದ ಕಂದ ನೊಲುಮೇಲಿ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಪುಟ್ಟದೊಂದು ಗರಿ ಕಿರೀಟ ಜೊಟ್ಟು ಚೆಂದ ಇದ್ದಾಡ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ, ಕಿಟ್ಟ ಚಾಮಿ ಬಂದಾಡ, ಕಿಟ್ಟ ಚಾಮಿ ಬಂದಾಡ. ಪುಟ್ಟು ಪುಟ್ಟು ಹೆಜ್ಜೆ ಹಾಕಿ ಕಿಟ್ಟ ಚಾಮಿ ಬಂದಾಡ.